ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
Gangavathi ನಗರದಲ್ಲಿ ನಿಮ್ಮ ಪಕ್ಕದಲ್ಲಿರುವಂಥ ಬಾರ್ ಶಾಪ್ಗಳು.
ಚಲೋ ರೀ, ಒಟ್ಟನ್ ಹೇಳ್ತನಲ್ಲ, ವಾರ್ಡ್ ಮೆಂಬರ್ ಸ್ವತಃ ಕರ್ಕೋತೇನೆ ರೀ.
ಸರ್, MRP ದರನೇ ಇಲ್ಲ ಸರ್. ನೀವು ಏನಂತೀರಿ? ಯಾರಾದರೂ ಫೋನ್
MRP ಅಲ್ಲ
ವಾರ್ಡ್ ಮೆಂಬರ್ ಅವ್ರು
ಮಾಡಿದರೆ ಲೆಟ್ರ್ ಬರ್ಕೊಡ್ರಿ, ಅರ್ಜಿ. ಇವ್ರು 2 ತಿಂಗಳಾಯ್ತಲ್ರಿ ಸತತವಾಗಿ ಹೋರಾಟ ಮಾಡಕ್ಕೆ.
ಹಾಂ,
2 ತಿಂಗಳ ನಿನ್ನೆ ಯಾವುದಾದ್ರೂ ಪ್ರಕರಣ ಮಾಡ್ರಾ?
ಫೋಟೋ ಕಂಡು ಫೋಟೋ
ಮೊನ್ನೆ ಮಾಡ್ರಾ? MRP ದರ ಏನಾದರೂ ಸ್ಟಾರ್ಟ್ ಆಗಿದೆನಾ?
ಈಗ ಮೊನ್ನೆ 6 ಪ್ರಕರಣ ದಾಖಲು ಮಾಡೀವಿ ನಾವು MRP ಸಂಬಂಧಪಟ್ಟಂತೆ.
ಅಲ್ರಿ, MRP ದರ ಇವತ್ತು ಸಿಗ್ತಾ ಇದೆನಾ? ಹೋಗೋಣ ಬರ್ರಿ ಸರ್, ಎಲ್ಲರ ಜೊತೆ
MRP
ಎಲ್ಲರೂ ಬರ್ರಿ.
ಹೋಗೋಣ, MRP ದರ ಸಿಗುತ್ತಾನ ನೋಡೋಣ.
ಸಂಬಂಧಪಟ್ಟಂತೆ ನೀವು ಹೋಗ್ರಿ ಹಂಗಾರೆ, ನನಗೆ ಹತ್ರಿ, ನೀವು ಹೋಗಿ
ಯಾರ್ರಿ?
ನೀವು ಫೋನ್ ರಿಸೀವ್ ಮಾಡಲ್ಲ ಸರ್, ನೀವು ಫೋನೇ ರಿಸೀವ್ ಮಾಡಲ್ಲ ಸರ್.
ತಗೊಳ್ರಿ. ನೋಡಪ್ಪ, ಮತ್ತೆ ಯಾವ್ದು ನೀವೇ ಮಾತಾಡ್ತೀರಲ್ರಿ, ಫೋನ್
ಹೌದ್ರಿ
ಹೌದು ಸರ್, ನೀವು ಫೋನೇ, ನಾವು
ರಿಸೀವ್ ಮಾಡಲ್ಲ ಸರ್.
ಸರ್.
ಹೋಗಿ ಅಲ್ಲಿ ಫೋನ್ ಹಚ್ಚಿದ್ರಿ, ನೀವು ಫೋನ್ ರಿಸೀವ್ ಮಾಡಲ್ಲ.
ಇನ್ನೊಂದು ಕೇಳಿರಿ ಸರ.
ಲೆಟ್ರ್ ಮುಖಾಂತರ ಕೊಡ್ರಿ ಅಂತ.
ಸರ್ ಈಗ
ಯಾವ ಸಚಿವರು ಫೋನಾರ ಹೇಳ್ರಿ.
ಸರ್ ಅಷ್ಟೇ
ಸರ್ ನಿಮ್ಮ ಸರ್ ಇವತ್ತು ದಲಿತ ಏರಿಯಾದಾಗ ಇನ್ನೂ ಓಪನ್ ಅದಾವೆ. ಆರ್ತಿ ಸ್ವಾಮಿ ಅಂತ ಓಪನ್ ಮಾಡ್ಯಾನ ಸರ್.
ಹ್ಞೂ ಹ್ಞೂ
ಹಚ್ಚಿರಿ ಸರ್, ನಾನು ತೋರಿಸ್ತೀನಿ ರೆಕಾರ್ಡಿಂಗ್. ಏನು ಸರ್ ಅವರೆಲ್ಲ ದಲಿತ ಏರಿಯಾದ ಇವತ್ತು ರಾತ್ರಿ ಕುಡ್ದಾರ ಸರ್, ಕೊನೆ ಆಡ್ಯಾರ.
ಇದೆ 27ರಾಗ
ಇದೇ ಇರೋದು 28ನೇ ವಾರ್ಡ್ ಸರ್, 28ನೇ ವಾರ್ಡ್ ಸರ್. ರಾತ್ರಿನೇ ಎಲ್ಲ ವಾರ್ಡಲ್ಲಿ ಇದಾವೆ.
ಅಲ್ಲ,
ಅಲ್ಲ, 28 ಹರಿಸಮ್ಮ, 28 ವಾರ್ಡ್, 28ರಾಗಿಂದ, 28ರಾಗಿಂದ ಇಲ್ಲ ಇಲ್ಲ, ಇದು 27, 27, 28ರಾಗಿಂದ ಕೊಡಿ.
ಹಾಂ
ಏ ಆಗಿಂದ ಬಿಡು. ಬಟ್ ಇಲ್ಲಿ 28 ಒಂದು ಹೇಳಿರಲ್ಲ, 28ರಾಗಿಂದ ಯಾವುದು
ಸರ್ ಮುಖ್ಯವಾಗಿ
ಹಾಂ ಸರ್, 28.
ಕೃಷ್ಣಪ್ಪ ಅವರು
ಸರ ಅಲ್ಲಿ ಆ ಬಾಟ್ಲುಗಳ ಮೇಲೆ ಯಾವ ಅಂಗಡಿದಂತ ಲೇಬಲ್ ಇರ್ತಲ್ಲ, ಅವ್ರ ಮೇಲೆ ಯಾಕೆ ನೀವು ಪ್ರಕರಣ ದಾಖಲು ಮಾಡಿ ಅವರು ರಿನ್ಯೂವಲ್ ಯಾಕೆ ಮಾಡ್ತೀರಿ ನೀವು ಲೈಸೆನ್ಸು?
ಸರ್ ಇಷ್ಟೇ ಸರ್, ಯಾರು ಏನು
ಇದೆಲ್ಲ ಅಷ್ಟು ತಗೊಂಡು ಹೋದಾಗ 4 ಮಂದಿ ಇದ್ರಪ್ಪ ಅಂತಂದ್ರೆ ಅವನ ಮೇಲೆ ಪ್ರಕರಣ ದಾಖಲು ಮಾಡೋಕ್ಕಾಗತ್ತೆ.
ಯಾರು ಸರ್?
ತಗೊಂಡು ಹೋದಾಗ 4 ಮಂದಿ ಇದ್ರಪ್ಪ ಅಂತಂದ್ರೆ ಅವನ ಮೇಲೆ ಪ್ರಕರಣ ದಾಖಲು ಮಾಡೋಕ್ಕಾಗತ್ತೆ.
ಯಾರು ಸರ್?
ತಗೊಂಡು ಹೋದಾಗ 4 ಮಂದಿ ಇದ್ರಪ್ಪ ಅಂತಂದ್ರೆ ಅವನ ಮೇಲೆ ಪ್ರಕರಣ ದಾಖಲು ಮಾಡೋಕ್ಕಾಗತ್ತೆ.
ಯಾರು ಸರ್?
ತಗೊಂಡು ಹೋದಾಗ 4 ಮಂದಿ ಇದ್ರಪ್ಪ ಅಂತಂದ್ರೆ ಅವನ ಮೇಲೆ ಪ್ರಕರಣ ದಾಖಲು ಮಾಡೋಕ್ಕಾಗತ್ತೆ.
ಯಾರು ಸರ್? ಅಲ್ಲಿ ಸಿಕ್ಕ ಮೇಲೆ ಆಗೋದು ಸರ್ ಎಷ್ಟು?
ಅವ್ರು 51 ಬಾರ್ ಮಾಲೀಕರನ್ನ ಕರೆಸ್ರಿ ಸರ್, ಅವ್ರಿಗೆ ಒಂದು ಮನೆ ಕೊಡ್ತೀವಿ ನಾವು.
ಹಾಂ,
ಮಾಡ್ರಿ ಕೆಲಸ ಮಾಡ್ರಿ.
ಏನು ಸಮಯ ಕೇಳಿಲ್ಲ, ಅವ್ರು ನನ್ನ ಮ್ಯಾಗಿನ ಅಧಿಕಾರಿ ಅಲ್ಲ, ಅವ್ರು ನಾ ಹೇಳಂಗೆ ಕೇಳು.
ಅವರು ಏನು ಹೇಳಿದ್ರ, ಏ ಬರ್ತಾವ ಕುಂದಿರ್ತಾವ ಹೋದಿರ್ತಾವ ಹೋಗ್ತಾವ, ನಾವು ಮಾಡೋ ಮಾಡ್ತೀವಿ, ಓಡೋ ನೋಡ್ತಾರ ಹಿಂಗಾದ್ರೆ ಸಮಸ್ಯೆ ಕ್ಲಿಯರ್ ಆಗೋದು ಎಲ್ಲಿಂದ?
ಹ್ಞೂ ಹ್ಞೂ
ಹಾಸ್ಟೆಲ್ ಐತೆ, ಲೇಡೀಸ್ ಹಾಸ್ಟೆಲ್. ನಮ್ಮ ಹಳ್ಳಿ ದಲಿತರ ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಬರ್ತಾರೆ, ಮಹಿಳೆಯರು ಅಲ್ಲಿ ಬರತ್ನೆ ಹೊಸಳ್ಳಿ ರೋಡ್ನಾಗ ಮದ್ಯ ಮಾರಾಟ ಮಾಡ್ತಾರೆ.
ಅಲ್ಲ, ಹೊಸಳ್ಳಿಯಲ್ಲಿ ಮದ್ಯ ಮಾರಾಟ ನಿಷೇಧ ಮಾಡಿ.
ಮಂದಿಗೆ ಆಕ್ಸಿಡೆಂಟ್ ಆಗ್ತದೆ. ಇದು ಇಸ್ಲಾಂಪುರ್ ಎಲ್ಲ ಬ್ರ್ಯಾಂಡ್ ಮಾರಾಟ ಮಾಡ್ತಾರೆ, ಲೈಸೆನ್ಸೇ ಇಲ್ಲ.
ಸರ್. ನಿನ್ನೆ ದುಬಾರಿ ರೇಟಿಗೆ ಮಾರಾಟ ಕುಡಿದು ಬಂದು
ಗಂಗಾಬಾರ ಲೈಸೆನ್ಸ್ ಇಲ್ಲ. ನಿಮ್ಮ ಕೊಟ್ಟು ಎಷ್ಟು ವರ್ಷ ಆಯ್ತು ಸರ್?
ಏನು
ನೀವೆಲ್ಲ ಎಷ್ಟು ವರ್ಷ ಆಯ್ತು ಸರ್? ನೀವು ಬಂದಾಗಲಿಂದ ಅದೇ ಸಮಸ್ಯೆ, ನೀವು ಬರ್ಲಿಕ್ಕೆ ಪೂರ್ವದಲ್ಲೇ ಆ ಸಮಸ್ಯೆ ಕೊಟ್ಟಿತ್ತು. ಅದ್ರ ಬಗ್ಗೆ ಏನು ಆ್ಯಕ್ಷನ್ ತಗೊಂಡ್ರಿ? ಅದೇ ಬಾರ್ ಬಗ್ಗೆ ಏನು ಆ್ಯಕ್ಷನ್ ತಗೊಂಡ್ರಿ? ಅದು ಹೇಳಿ ಸರ್.
ಅಂದ್ರೆ ಈಗ ಜನವಸತಿ ಇರೋ ಪ್ರದೇಶ ಅಂತಂದ್ರೆ ಈಗ ಮಾರ್ಕೆಟ್ನಾಗ ಅದು ಶಾಪ್ಗಳದಾವಲ್ಲ, ಇವನ್ನೆಲ್ಲ ಒಂದು ತೆರವುಗೊಳಿಸಂದ್ರೆ ಹಂಗೆ ಬರಂಗಿಲ್ಲ ಅದು.
ಹಂಗಲ್ಲ ಸರ್, ಈಗ ನಮ್ಮ SC ST 195% ವಾಸ ಮಾಡ್ತಕ್ಕಂಥ ಪ್ರದೇಶದಲ್ಲಿ ಯಾವುದೇ ಬಾರ್ ಮತ್ತು ರೆಸ್ಟೋರೆಂಟ್ಗಳು ಇಡಬಾರ್ದಂತ ಆರ್ಡರ್ ಆಗಿದೆ. ಇರ್ತಕ್ಕಂಥ ಪ್ರದೇಶದಲ್ಲಿ ಯಾವುದೇ ಬಾರ್ ಮತ್ತು ರೆಸ್ಟೋರೆಂಟ್ಗಳು ಇಡಬಾರ್ದಂತ ಆರ್ಡರ್ ಆಗಿದೆ. ಇರ್ತಕ್ಕಂಥ ಪ್ರದೇಶದಲ್ಲಿ ಯಾವುದೇ ಬಾರ್ ಮತ್ತು ರೆಸ್ಟೋರೆಂಟ್ಗಳು ಇಡಬಾರ್ದಂತ ಆರ್ಡರ್ ಆಗಿದೆ. ಬೀಚ್ ಆರ್ಡರ್ ಆಗಿದೆ, ಬೀಚ್ ಆರ್ಡರ್ ಆಗಿದೆ.
DC order ಆಗೈತೆ. ಈಗ ಅಮರ ಭಗತ್ ಸಿಂಗ್ ನಗರದಲ್ಲಿ ಅಜಯ್ ಬಾರ್ ಲೈಸೆನ್ಸ್ ತಗೊಂಡ್ರ, ಅವ್ರು ಇಟ್ಟಿರೋದಲ್ಲಿ ಅಂಬೇಡ್ಕರ್ ನಗರದಲ್ಲಿ. ಈಗ ಅಮರ ಭಗತ್ ಸಿಂಗ್ ನಗರದಲ್ಲಿ ಅಜಯ್ ಬಾರ್ ಲೈಸೆನ್ಸ್ ತಗೊಂಡ್ರ, ಅವ್ರು ಇಟ್ಟಿರೋದಲ್ಲಿ ಅಂಬೇಡ್ಕರ್ ನಗರದಲ್ಲಿ. ಈಗ ಅಮರ ಭಗತ್ ಸಿಂಗ್ ನಗರದಲ್ಲಿ ಅಜಯ್ ಬಾರ್ ಲೈಸೆನ್ಸ್ ತಗೊಂಡ್ರ, ಅವ್ರು ಇಟ್ಟಿರೋದಲ್ಲಿ ಅಂಬೇಡ್ಕರ್ ನಗರದಲ್ಲಿ. ಇದಕ್ಕೆ ಹೆಂಗ ನೀವು ಒತ್ತು ಕೊಡ್ತೀರಿ?
ಅದಕ್ಕೆ ನಾನು ಇದು ಪೌರಾಯುಕ್ತರಿಗೆ ವಿಚಾರ ಎರ್ಸಮ್ಮರ ಪೌರಾಯುಕ್ತರಿಗೆ
ಕೊಟ್ಟಿದ್ದೀವಿ, ನಿಮಗೆ ಕಂಪ್ಲೇಂಟ್ ಮಾಡ್ತೀವಿ. ತೆರವುಗೊಳಿಸ್ರಿ ಅದು, ತೆರವುಗೊಳಿಸ್ರಿ, ತೆರವುಗೊಳಿಸ್ರಿ, ತೆರವುಗೊಳಿಸ್ರಿ.
ಸರ್, ಕಳೆದ 6 ತಿಂಗಳಿಂದ ಕಳೆದ 6 ತಿಂಗಳಿಂದ ಕಠಿಣವಾದಂತ ಕ್ರಮ ತಗೊಂತೀವಿ ಅಂತ ಹೇಳ್ತೀರಿ.
ಪೌರಾಯುಕ್ತರಿಗೆ ಲೆಟರ್ ಬರ್ದಿದ್ದೀನಿ ರೀ.
ಇದು
ಅವ್ರಿಗೆ ಅದನ್ನು ಹರಿಜನ
ಹೇಳ್ತಾ ಇದ್ರ
ಇವತ್ತಿನವರೆಗೆ ಏನಂತ ಕ್ರಮ
ಗಿರಿಜನ ಕಾಲೋನಿ
ಸರ್, ನಾವು ಮಾಡೋದು ಯಾವಾಗ ಸರ್?
ತಗೊಂಡಿದ್ದೀರಿ ಸರ್ ನೀವು?
ಒಂದು ನಿಮಿಷ, ಹರಿಜನ ಗಿರಿಜನ
ಹೇಳ್ತಾ ಇದ್ರೆ ನೀವು
ಕಠಿಣ ಮಾಡ್ತೀವಿ ಅಂತ ಹೇಳ್ತೀರಿ.
ಅದು ಅದ್ರ
ಸಾಹೇಬ್.
6 ತಿಂಗಳಿಂದ ನಿಮಗೆ ಮನವಿ ಪತ್ರ ಕೊಟ್ಟಾಗ ಇವತ್ತ ಯಾವ ಕ್ರಮ ತಗೊಂಡಿದ್ರಿ ಇಲ್ಲಿವರೆಗೆ ನೀವು?
ಬಗ್ಗೆ ವಿವರವಾದ ವರದಿ ಕೊಡಿ ಅಂತ ನಾನು ಬರ್ದಿದ್ದೀನಿ ಈಗಾಗಲೇ. ಅದೊಂದು 2 ದಿನ ರಿಪೋರ್ಟ್
ಅಮಲಿನೊಳಗೆ ಆಗ್ತಕ್ಕಂಥ ಘಟನೆಗಳ ಬಗ್ಗೆ ನಿಮ್ಮ ಬಗ್ಗೆ ನಿಮ್ಮ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಹೊರತಾಗಿ ಉದ್ದೇಶಪೂರ್ವಕವಾಗಿ ಆಗೋಲ್ಲ.
ನೋಡ್ರಿ. ಅವ ಅಂಗಡ್ಯಾಗ ತೊಗೊಂಡ್ರೆ ಕುಡ್ದಿರ್ತಾನವ, ಅಲ್ಲೇ ತೊಗೊಂಡು ಕುಡ್ದಾನ ಹೆಂಗೆ ಹೇಳ್ತೀರಿ?
ನಾವು ಹೇಳೋದು ಕುಡಿದ ಅಮಲಿನಲ್ಲಿ ಆಗ್ತಕ್ಕಂಥ ಘಟನೆಗಳು. ಎಸ್ ಸರ್.
ಅವ ಅಂಗಡಿ ಇದ್ದಂತಂದ್ರೆ ಜಗಳ ಮಾಡೋ ಇದ್ದಂದ್ರೆ ಹಾಂ ಹ್ಞೂ
ಸರ್ ಕುಡಿತಾರೆ ಸರ್, ಕುಡಿಯೋದಕ್ಕೆ ಸಮಸ್ಯೆ ಇವೆಲ್ಲ. ಅಲ್ಲಿ 24x ಈಸಿಯಾಗಿ ಸಿಗ್ತಕ್ಕ
ಹೇಳ್ತಾ ಇದ್ದೀವಿ. ಸೊ ನಿಮ್ಮಕ್ಕೆ ಏನು ಕೊಟ್ಟಂಥ ಬೇಡಿಕೆ ಇದೆಲ್ಲ ಅದನ್ನು ನಾವು ಕಾರ್ಯಗತ ಮಾಡ್ತೀವಿ.
ಅಲ್ಲಿ ಕೆಲಸ ಮಾಡ್ತಾರೆ.
ನಿಮ್ಮ ಏನಪ್ಪ ಅಂದ್ರೆ ವೈಯಕ್ತಿಕ ಅಲ್ದನ ನಾವು ಜೊತೆಗೆ ನಿಮ್ಮ ವಾರ್ಡ್ ಮೆಂಬರ್ಗಳನ್ನು, ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನು, ಅಧ್ಯಕ್ಷರನ್ನ ಕರ್ಕೊಂಡನ ಮೀಟಿಂಗ್ ಮಾಡಿ ಅಲ್ಲೆಲ್ಲ ನಿಮ್ಮ ವಾರ್ಡ್ಗಳನ್ನು ನಿಮ್ಮ ಸರಿಯಾಗಿ ಇಟ್ಕೊಂಡು ಹೋಗಬೇಕು. ಇಲ್ಲಿ ಅಂತಂದ್ರೆ ನಿಮ್ಮ ಜೊತೆ ಜೋಡಿಸ್ಕೊಳ್ಳೋದಾಗತ್ತಂತ ಹೇಳಿದ್ವಿ.
ಈಗ MRP ಬಗ್ಗೆ, ಅಂಗಡಿ ಬಗ್ಗೆ ಏನು ಹೇಳ್ತಾರೆ?
ಮತ್ತೆ ನೋಡ್ತಾ ಇದ್ದೀವಿ, ನಿಮ್ಮ ಯಾವ ನಾವು ಕಳಿಸ್ತೀವಿ ಹುಡುಗನಿಗೆ ಹೋಗಿ ಚೆಕ್ ಮಾಡ್ತೀವಿ ಅಂತ ಮಾಡ್ರಿ.
ಬೋರ್ಡ್ ಹಾಕಿಲ್ಲ ಸರ್,
ಬೋರ್ಡ್ ಹಾಕಿದ್ದು ನೋಡೋಕೆ ಬರ್ತಾರೆ.
ಎಲ್ಲಿ ಹಾಕಿಲ್ಲ, ಎಲ್ಲಿ ಹಾಕಿಲ್ಲ ಸರ್. ನಾವು ನೋಡ್ಕೊಂಡ ಬಂದ್ವಿ ಸರ್. ನಾವು ಅಲ್ಲೇ ಇರ್ತೀವಿ ಸರ್, ಹುಡುಗರು ಅಲ್ಲೆಲ್ಲೆಲ್ಲಿ ಕಳಿಸಿವಿ.
ಹ್ಞೂ ಹ್ಞೂ
ಯಾವ ಬೋರ್ಡ್ ಎಲ್ಲಿ ಏನಿಲ್ಲ, ಬೇಕಾದ್ರೆ ರಿಸಿಪ್ಟ್ ಕೊಡ್ತೀನಿ ನಿಮಗೆ, ಬೇಕಾದ್ರೆ ತಗೊಂಬಂದು.
ಹ್ಞೂ
ಎಷ್ಟು ರೇಟಿಗೆ ಮಾರ್ತಾನ, ಎಷ್ಟು ರೇಟಿಗೆ ಇಲ್ಲ ಅನ್ನೋದು ಅಲ್ಲಿ ಬಿಲ್ ಹಾಕ್ಸ್ಕೊಂಬಂದು ನಿಮ್ಮ ಕೈಯಾಗ ಕೊಡ್ತೀವಿ. ಅವಾಗ ಕೇಸ್ ಹಾಕ್ತಾರೆ ಅವ್ರ ಮೇಲೆ.
ಹ್ಞೂ
ಎಷ್ಟು ರೇಟಿಗೆ ಮಾರ್ತಾನ, ಎಷ್ಟು ರೇಟಿಗೆ ಇಲ್ಲ ಅನ್ನೋದು ಅಲ್ಲಿ ಬಿಲ್ ಹಾಕ್ಸ್ಕೊಂಬಂದು ನಿಮ್ಮ ಕೈಯಾಗ ಕೊಡ್ತೀವಿ. ಅವಾಗ ಕೇಸ್ ಹಾಕ್ತಾರೆ ಅವ್ರ ಮೇಲೆ. ಅದು ಬಂದ್ ಮಾಡ್ತೀರಾ? ಎಷ್ಟು ರೇಟಿಗೆ ಮಾರ್ತಾನ, ಎಷ್ಟು ರೇಟಿಗೆ ಇಲ್ಲ ಅನ್ನೋದು ಅವಾಗ ಮಾಡ್ತಾರೆ. ಬಿಲ್ ಹಾಕ್ಸ್ಕೊಂಬಂದು ನಿಮ್ಮ ಕೈಯಾಗ ಕೊಡ್ತೀವಿ. ಅವಾಗ ಕೇಸ್ ಹಾಕ್ತಾರೆ ಅವ್ರ ಮೇಲೆ.
ಮದ್ಯ ಮಾರಾಟ ಮಾಡುವನ್ನು ತಡೆಹಿಡಿಯಲೇಬೇಕು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.